Namaskara.
Ducks ಅದು ಪಿಜನ್. ನಾವಿವತ್ತು ಕೆಂಪು ಮತ್ತೆ ಹಳದಿ ಬಣ್ಣದ ಜಾಕೆಟ್ ಹಾಕೊಂಡಿದ್ದೆವು, karnataka ಫ್ಲಾಗ್ ಅಂತ ರೆಪ್ರೆಸೆಂಟ್ ಮಾಡ್ಲಿಕ್ಕೆ.
ಹೀಗೆಲ್ಲ ಕಪಲ್ಸ್ ಎಲ್ಲ ಬಂದು ಹಾಕೋದು. ನಮಸ್ಕಾರ ಎಲ್ಲರಿಗೂ, ಚೌತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು.
ನಾವಿವತ್ತು ಬೇಕ್ವೆಲ್ಲಿಗೆ ಬಂದಿದ್ದೆವು. Bakewell ಅಂತ ಹೇಳೋದು ಪೀಕ್ ಡಿಸ್ಟ್ರಿಕ್ಟಲ್ಲಿ ಒಂದು ಒಂದು ಕಂಟ್ರಿ ಸೈಡ್ ಒಂದು ಸಣ್ಣ ವಿಲೇಜ್ ಇದು.
ಒಂದು ಕಂಟ್ರಿ ಸೈಡ್ ವಿಲೇಜ್
ಪೀಕ್ ಡಿಸ್ಟ್ರಿಕ್ಟ್ ನಾವು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೇವಲ್ಲ, ಲಾಸ್ಟ್ ಅಲ್ಲ ಅದಕ್ಕಿಂತ ಹಿಂದಿನ ಒಂದು ವೀಡಿಯೋದಲ್ಲಿ ಪೀಕ್ ಡಿಸ್ಟ್ರಿಕ್ಟ್ ಅಲ್ಲಿ ತುಂಬ ಮೌಂಟೇನ್ಸ್, ಅದರಲ್ಲಿ ಇದೊಂದು Bakewell ಅಂತ ಒಂದು ಪ್ಲೇಸ್. ಇದೊಂದು ಓಲ್ಡೆಸ್ಟ್ ಸೆಟಲ್ಮೆಂಟ್.
ಎಕ್ಸ್ಪ್ಲೋರ್ ಮಾಡುವ ಅಂತ ಬಂದೆವು, ಆದ್ರೆ ಫುಲ್ ಮಳೆ ಇಲ್ಲ, ಜಾಕೆಟ್ ಎಲ್ಲ ಹಾಕೊಂಡು ಬಂದಿದ್ದೆವು.
ಹೌದು, ಇಲ್ಲಿ ಜೋರು ಮಳೆ ಇಲ್ಲೇ. ಹೌದು,
ಚಳಿ ಶುರುವಾಗಿತ್ತು ಮತ್ತೆ ಇಲ್ಲಿಗ.
ಆದರೂ ಜನರೆಲ್ಲ ಇದ್ರು ಇಲ್ಲೆಲ್ಲ ನೋಡ್ಲಿಕ್ಕೆಲ್ಲ ಬಂದವರು ಇದ್ರು.
ಹ್ಮ್ ಅದೇ
ಇಲ್ಲಿ ಇದೀಗ ಒಂದು ಆಲಿವೆ, ಇದು ರೆಸ್ಟೋರೆಂಟ್ ಇರ್ಬೇಕು, ಅದು ಸೂಪರ್ ಉಂಟಲ್ಲ ಟಾಕ್ಸ್ದಲ್ಲಾಗಿ.
ರೆಸ್ಟೋರೆಂಟ್ಸ್ ಅನ್ಸುತ್ತೆ ಇದೆಲ್ಲ. ಇಲ್ಲಿ ಫೇಮಸ್ ಎಂತದು ಡಿಶ್ Bakewell pudding ಅಲ್ಲ, ಹ್ಮ್ ಅದು ಟ್ರೈ ಮಾಡ್ಬೇಕು ಇವತ್ತು.
Bakewell pudding ಅಂತೇಳಿ ಇಲ್ಲೊಂದು ಫೇಮಸ್ ಡಿಶ್ ಉಂಟು, ಅದು ತೋರಿಸ್ತೇನೆ ನಿಮಗೆ. ಮತ್ತು ಇದೊಂದು ಹೀಗೆ ಎಲ್ಲ ಓಲ್ಡ್ ಬಿಲ್ಡಿಂಗ್ಸ್ ಇದೆಲ್ಲ. ಇದರ ಹಿಸ್ಟ್ರಿ ಆಂಗ್ಲೋ ಸೆಕ್ಸನ್ಸ್ ಟೈಮಿಂದ ಉಂಟು ಇಲ್ಲಿ.
ನಾವೀಗ ನಡ್ಕೊಂಡು ಬಂದ್ ಬಂದು ಒಂದು ರಿವರ್ ಹತ್ರ ರೀಚ್ ಆದೆವು. ತುಂಬಾ ಬ್ಯೂಟಿಫುಲ್ ಉಂಟು, ನಿಮ್ಗೆ ತೋರಿಸ್ತೇವೆ ಈಗ.
ಈ ಹೌದು, ಈ ರಿವರ್ ಅಂತೂ ಒಳ್ಳೆ ತುಂಬ ಚಂದ ಉಂಟು. ಇಲ್ಲೆಲ್ಲ ಡಕ್ಸ್ ಎಲ್ಲ ಉಂಟು.
ಡಕ್ಸ್ ಅದು ಪಿಜನ್.
ಡಕ್ಸು ಅಲ್ಲುಂಟು ನೋಡ.
ನಂಗನ್ಸುತ್ತದು ಈ ಲವ್ ಬ್ರಿಡ್ಜ್ ಅಂತ ಹೇಳ್ತಾರಲ್ಲ, ಕೀಸ್ ಎಲ್ಲ ಲಾಕ್ ಮಾಡಿ ಫುಲ್ ಕೀ ಅನ್ನು ಕವರ್ ಮಾಡಿ ಇಟ್ಟಿದ್ರು ಬ್ರಿಡ್ಜ್ ಮೇಲೆ.
ಹಾಂ ಹೌದು ಹೌದು, ಈ ಬ್ರಿಡ್ಜ್ ತೋರಿಸ್ತೆ, ಅಲ್ಲಿ ಮೇಲೆ ಹೋದ್ನಂತ ತೋರಿಸ್ತೆ ಅದು. ಆದರೆ ಇಲ್ಲಿಗ ಇದು ನೋಡಿ, ಈ ರಿವರ್.
ಯು ಕೆ ಅಲ್ಲಿ ಮತ್ತೊಂದು ಫೇಮಸ್ ಅಂದ್ರೆ ಪಿಜನ್ಸ್ ಮತ್ತೆ ಡಕ್ಸ್ಗಳ. ಎಲ್ಲಿ ನೋಡಿದ್ರು ಡಕ್ಸ್ ಇರ್ತು, ರಾಶಿ ಪಿಜನ್ಸ್.
ಹೌದು, ಡಕ್ಸ್, ಬಾತ್ಕೋಳಿ ಬಾತ್ಕೋಳಿ ಮತ್ತೆ ಅಲ್ಲೇ ಮೇಲ್ ಬಂದಿತ್ತು ನೋಡ ಬಾತ್ಕೋಳಿಗಳು.
ಹ್ಮ್
ಹೋಗು ಹತ್ರ ಹೋಗವ.
ಅದವ್ರು ಫುಡ್ ಹಾಕ್ತಿದ್ರ ಅದಕ್ಕೆ.
ಹೌದು, ಫುಡ್ ಹಾಕಿ ಪರವಾಗಿಲ್ಲ.
ಎಲ್ಲ ಜೋಡಿ ಬಾತ್ಕೋಳಿ ಇರ್ತವೆ, ಮೇಲ್ ಮತ್ತೆ ಫೀಮೇಲ್.
ಇದ್ರ ಮೇಲೆ ನಡ್ಕೊಂಡು ಹೋಗ್ಬೋದು ಅನ್ಸ್ತದೆ ನಂಗೆ,
ಹ್ಮ್
ಒಳ್ಳೇದುಂಟಲ್ಲ.
ಹ್ಮ್
ಇದು ಲವ್ ಲಾಕ್ಸ್ ಅಂತ. ಈ ಬ್ರಿಡ್ಜ್ ಮೇಲೆ ಈ ಬ್ರಿಡ್ಜ್ ಮೇಲೆ ಎಲ್ಲ ಲಾಕ್ಸ್. ಇದು ಹೀಗೆಲ್ಲ ಕಪಲ್ಸ್ ಎಲ್ಲ ಬಂದು ಹಾಕೋದು. ಇದರಲ್ಲಿ ಎಂತ ಬರೆದಿದ್ರು ಅಂದರೆ, Nick and Ivan twenty five years wed
ಇದು ನೋಡು, ಮಿಕ್ ಲವ್ ಸ್ಪಡ್ ಅಂತ, ಪಿಗ್ ಲವ್ ಸ್ಪಡ್.
ದೊಡ್ಡಂತೆ. ಹಾಗೆಲ್ಲ ಇದ್ರ ಮೇಲೆಲ್ಲ ಬರೆದು ಲಾಕ್ ಮೇಲೆ ಬರೆದು ಇಲ್ಲಿ ಹಾಕೋದು.
ಅದೇ ನಾವು ತಗೊಂಡ್ ಬಂದು ಹಾಕ್ಬೋದಿತ್ತು.
ನಾವು ಇಲ್ಲೊಂದು ಹಾರ್ಟ್ ಬರೆಯುವ, ನಮ್ದು ಅಲ್ಲೆಲ್ಲ ಮರದ ಮೇಲೆಲ್ಲ ಕೆತ್ತಿ ಬರೀತಾರಲ್ಲ ಹಾಗೆ.
ಅದೇ ಓಡಿಸ್ಕೊಂಡು ಹೋಗ್ತಾರೆ ನಿಂಗೆ ಇಲ್ಲಿಂದ, ಫೈನ್ ಹಾಕ್ತಾರೆ ಫಸ್ಟ್.
ಮರದ ಮೇಲೆಲ್ಲ ಕೆತ್ತುವ ಬದಲು ಹೀಗೆ ಬ್ರಿಡ್ಜಿಗೆ ಹೀಗೆ ಲಾಕ್ಸ್ ಹಾಕ್ಬೋದು. ಎಲ್ಲ ಪ್ರೇಮಿಗಳೆಲ್ಲ ನೋಡ್ತಿದ್ದವರ ಈ ಹಿಸ್ಟಾರಿಕಲ್ ಮಾನ್ಯುಮೆಂಟ್ ಮೇಲೆಲ್ಲ ನಿಮ್ಮ ಹೆಸರು, ನಿಮ್ಮ ಲವರ್ ಹೆಸರು ಬರೆದು ಹಾರ್ಟ್ ಎಲ್ಲ ಬರೆಯೋರು ಅದೆಲ್ಲ ಮಾಡಬೇಡಿ. ಇದ್ದ ಪುರಾತನ ಕಾಲದೆಲ್ಲ ಮಾನ್ಯುಮೆಂಟ್ ಎಲ್ಲ ಹಾಳು ಮಾಡೋ ಬದಲು ನೀವು ಬೇಕಿದ್ರೆ ಈ ಥರ ಲಾಕ್ ಹಾಕ್ಬೋದು ಹೀಗೆ.
ಇಷ್ಟೋಗಕ್ಕೆ ಮಾನ್ಯುಮೆಂಟ್ ಮಾತ್ರ ಅಲ್ಲ, ಸ್ಕೂಲ್ ಡೆಸ್ಕ್ ಅಲ್ಲಿ.
ಹೌದು, ಸ್ಕೂಲ್ ಡೆಸ್ಕ್ ಮೇಲೆ, ಬೆಂಚ್ ಮೇಲೆ, ಮತ್ತು ಈ ಎಷ್ಟೋ ಹಳೆ ಮರದ ಮೇಲೆಲ್ಲ ಬರೆದಿರ್ತಾರೆ, ಅದೆಲ್ಲ ಕೆತ್ತಿ ಎಲ್ಲ ಬರೀತರು.
ಅದೇ
ಅದೆಲ್ಲ ಮಾಡಬೇಡಿ. ಅದರಿಂದಾಗಿ ನೀವು ಇಷ್ಟೇ ನಾಶ ಮಾಡೋದು. ಅದು ಬದಲು ಇಲ್ಲಿ ನೋಡಿ ಈ ಥರ ಲಾಕ್ಸ್ ಹಾಕ್ಬೋದು. ನಿಮ್ಗೆ ಅಷ್ಟು ಬರಿಬೇಕಿತ್ತಿದ್ರೆ ಯಾವುದಾದ್ರೂ ಒಂದು ಬ್ರಿಡ್ಜ್ ಮೇಲೆ ಹೀಗೆ ಲಾಕ್ಸನ್ನೆಲ್ಲ ಹಾಕ್ಬೋದು. ಇದು ತುಂಬ ಕಡೆ ಉಂಟು ಹೀಗಿದು, ಇಲ್ಲಿ ಮಾತ್ರ ಅಲ್ಲ. ಇದೀಗ ತುಂಬ ಹೆವಿ ಆಯ್ತಂತ ಅವರಿಗೆ, ಅದಕ್ಕೆ ಇದು ಮೂವ್ ಮಾಡ್ತಿದ್ರು. ಮೂವ್ ಮಾಡಿದ್ರು ಪುನಃ ಲಾಕ್ ಹಾಕ್ಲಿಕ್ಕೆ ಇರ್ತದೆ. ಇದೊಂದು ಬ್ಯೂಟಿಫುಲ್ ಜಾಗ ಇದು.
ಇಲ್ಲಿ ನೋಡಲ್ಲ ಸ್ವ್ಯಾನ್ ಉಂಟು, ಇದ್ರ ಪಾರ್ಟ್ನರ್.
ಹೌದಾ, ಚಂದ ಉಂಟಲ್ಲ. ಪಾರ್ಟ್ನರ್ ಇಲ್ಲ, ಒಂದೇ ನಾನು ಮಾತ್ರ.
ಅದೇ ಎಲ್ಲೂ ಇರ್ಬೋದು ಆಚೆ ಕಡೆ.
ಓಕೆ, ವೆದರ್ ಅಂತ ಹೇಳೋದು ಪ್ರಿಡಿಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ.
ಏಕೆ ಆಗುದಿಲ್ಲ,
ಬೆಳಿಗ್ಗೆ ಬಿಸಿಲಿದ್ರೆ ಒಂದು ಪಟ್ಟ ಒಂದು ಹದಿನೈದು ನಿಮಿಷ ಒಳಗೆ ಮಳೆ ಬರ್ಲಿಕ್ಕೆ ಶುರು ಆಗ್ತದೆ.
ಮಳೆ ಬರ್ಲಿ ಶುರು ಇದೀಗ ಪುನಃ ಮಳೆ ಬರ್ಲಿ.
ಮಳೆ ಮಳೆ ಅಂತ ಹೇಳಿದರೆ ಫುಲ್ ಮೋಡ ಎಲ್ಲ ಈ ಕಪ್ ಕಪ್ ಮೋಡ ಆಗಿ ಆ ಜೋರು ಮಳೆ ಬರುವ ಹಾಗೆ ಒಂದು ಸ್ವಲ್ಪ ಹೊತ್ತು ಇರ್ತದೆ, ಆಮೇಲೆ ಬಿಸಿಲು ಬರ್ತದೆ.
ಹ್ಮ್ ಆದ್ರೆ ಇನ್ ಇಲ್ಲ ಮಂಗಳೂರು ಸೈಡಲ್ಲಿ, ಕುಂದಾಪುರ ಸೈಡಲ್ಲಿ ಮಳೆ ಬರೋ ಹಾಗ ಆ ತರ ಮಳೆ ಬರೋದಿಲ್ಲ.
ಹಾಂ, ಮಂಗಳೂರು ಕುಂದಾಪುರ ಸೈಡ್ ಮಳೆ ಬರುವ ಥರ ಮಳೆ ಬರೋದಿಲ್ಲ. ಜೋರು ಮಳೆ ಅಂದರೆ ಜೋರು ಮಳೆ ಬರ್ತಲ್ಲ, ಹಾಗೆ ಬರೋದಿಲ್ಲ ಇಲ್ಲಿ.
ಹ್ಮ್
ಇಲ್ಲೇ ಹನಿ ಹನಿ ಪಿರಿ ಪಿರಿ ಮಳೆ ಬರ್ತಾ ಇರ್ತದೆ.
ಬಟ್
ಇದೆಲ್ಲ ಮನೆ ಅನಿಸ್ತದೆ, ಇದೆಲ್ಲ ಮನೆ ಅನ್ಸ್ತದೆ.
ಇಷ್ಟೊತ್ತು ಮಳೆ ಬರ್ತಾ ಇದ್ದಿದ್ದು, ಈಗ ಬಿಸ್ ಮಳೆ ಮತ್ತೆ ಬಿಸಿಲು ಒಟ್ಟಿಗೆ, ಬಿಸಿಲು ಮಳೆ ಅದೇ.
ಬಿಸಿಲು ಮಳೆ, ಬಿಸಿಲು ಮಳೆ ಬಂದ ಕೂಡಲೇ
ನಾ ಇದೆಂತ ಕಪ್ಪೆಗೆ ಮತ್ತೆ ನರಿಗೆ ಮದ್ವೆ ಮದ್ವೆ
ಕಪ್ಪೆ ಮತ್ತು ನರಿ ಮದುವೆ, ಕಪ್ಪೆ ಮತ್ತು ನರಿ ಮದುವೆಯ ಅಥವಾ ಮಂಗನಿಗೆ ಮತ್ತು ಕೋಳಿಗೆ ಮದುವೆಯ ಅಂತ ನೀವು ಯಾವುದು
ಅದೇ. ನಮ್ ಕಡೆ ಎಲ್ಲ ಅದೇ ನಂಬದಿಯೆಲ್ಲ ಅದೇ ನಂಬದಿ ಎಲ್ಲ ಕಪ್ಪೆ ಮತ್ತೆ ನರಿಗೆ ಮದುವೆ ಅಂತ ಹೇಳುದು.
ಹೇಳ್ತೀರಿ ಅಂತ ಅದನ್ನು ಕಮೆಂಟ್ ಮಾಡಿ. ಮತ್ತೆ ಅಂತ ಮಂಗನಿ ಮತ್ತು ಕಪ್ಪೆಗೆ ಹಾಗೆ ಎಂತೆಲ್ಲ ಉಂಟ, ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ.
ಅದೇ
ನೀವು ಯಾವ್ದು ಹೇಳ್ತೀರಿ ಕಮೆಂಟ್ ಮಾಡಿ.
ಈ Bakewell ಒಂದು ಸಣ್ಣ ಕಂಟ್ರಿ ಸೈಡ್ ವಿಲೇಜ್ ಆದ್ರೂ ಇಲ್ಲೊಂದು ದೊಡ್ಡ ಸೂಪರ್ ಮಾರ್ಕೆಟ್, ದೊಡ್ಡ ಫಾರ್ಮಸಿ ಇದ್ದೇ ಇರ್ತದೆ ಎಲ್ಲ ವಿಲೇಜಸ್ ಅಲ್ಲಿ. ಅದೊಂದು ಬೆನಿಫಿಷಿಯಲ್.
ಹೌದು, ಎಲ್ಲ ಉಂಟು. ಸಣ್ಣ ಒಂದು ವಿಲೇಜ್ ಇದು, ಸಣ್ಣ ಒಂದು ಕಂಟ್ರಿ ಸೈಡ್, ಆದರೆ ಎಲ್ಲ ಎಲ್ಲ ಉಂಟು ಇದ್ರೊಳಗೆ. ನಿಮಗೆ ಹೈ ಎಂಡ್ ಶಾಪಿಂಗ್ ಸಹ ಉಂಟು ಇದ್ರೊಳಗೆ, ಮತ್ತು ಎಂತ ಬೇಕೆಲ್ಲ ಸಿಗ್ತದೆ.
ಅದೇ ಮತ್ತೆ ಇಲ್ಲಿ ಜಾಸ್ತಿ ಹೆಚ್ಚಾಗಿ ಟೂರಿಸ್ಟ್ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಯು ಕೆ ಅವರು ಬ್ರಿಟಿಷ್ನವರೇ ಜಾಸ್ತಿ ಇಲ್ಲಿ ಡಾಗ್ ವಾಕಿಂಗಿಗೆ ಅದಕ್ಕೆಲ್ಲ ಬರ್ತಾ ಇರ್ತಾರೆ.
ಹೌದು,
ತುಂಬಾ ಹೊರಗಿನವರೇ ಜಾಸ್ತಿ ಬರ್ ಇರೋದಿಲ್ಲಿ.
ಇದು ಇಲ್ಲಿದೆಲ್ಲ ಸ್ಟ್ರೀಟ್ಸ್. ಎಷ್ಟು ಹಳೆ ಬಿಲ್ಡಿಂಗ್ ಏನೋ ಆಯ್ತಾ ಇದೆಲ್ಲ.
ನಾವಿವತ್ತು ಕೆಂಪು ಮತ್ತೆ ಹಳದಿ ಬಣ್ಣದ ಜಾಕೆಟ್ ಹಾಕೊಂಡಿದ್ದೆವು karnataka ಫ್ಲಾಗ್ ಅಂತ ರೆಪ್ರೆಸೆಂಟ್ ಮಾಡ್ಲಿಕ್ಕೆ. ಮತ್ತೆ ನಾವು ಹೀಗೆ ಹಿಂದೆ ನೋಡ್ತಿದ್ರೆ ಅಲ್ಲಿ ಹೂಗಳುಂಟು, ಅದು ಸೇಮ್ ರೆಡ್ ಮತ್ತೆ ಹಳದಿ.
ಅದು ಸಹ
ತುಂಬಾ ಖುಷಿ ಆಗ್ತದೆ ಆ ಕಲರ್ ನೋಡ್ಲಿಕ್ಕೆ. ಈಗ Bakewell ಸಿಟಿ ಸೆಂಟರ್ ಮಧ್ಯದಲ್ಲಿ ಒಂದು ಸಣ್ಣ ಗಾರ್ಡನ್ ಉಂಟು. ಈ ಗಾರ್ಡನ್ ಹೆಸರು ಬಾತ್ ಗಾರ್ಡನ್ಸ್ ಅಂತ ಹೇಳಿ. ಆ, ತುಂಬಾ ಫ್ಲವರ್ಸ್ ಎಲ್ಲ ಆಗಿತ್ತು, ಫ್ಲವರ್ಸ್.
ತುಂಬ ಚಂದ ಚಂದ ಫ್ಲವರ್ಸ್ ಉಂಟು ಇಲ್ಲಿ. ಇದು ಇದು ಗೊಂಡೆ ಹೂವಲ್ಲ ಇದು?
ಆದ್ರೆ ಹೌದು, ಸ್ಪ್ರಿಂಗ್ ಟೈಮಲ್ಲಿ ಇನ್ನೂ ಚೆನ್ನಾಗಿ ತೋರ್ತದೆ ಅನ್ಸ್ತದೆ.
ಹೌದು,
ಆ, ಆವಾಗ ತುಂಬಾ ಫ್ಲವರ್ಸ್ ಆಗುದೆಲ್ಲ ಇನ್ನೂ ತುಂಬಾ ಜಾಸ್ತಿ.
ಗೊಂಡೆ. ಇಲ್ಲೊಂದು ಇಂಡಿಯನ್ ಟೇಕ್ ಇಂಡಿಯನ್ ರೆಸ್ಟೋರೆಂಟ್ ಉಂಟು ಇಲ್ಲೊಂದು, ಚಕ್ರ ಲಾಂಜ್ ಅಂತೆ ಇದೆ ಈ ಈ ಚರ್ಚ್. ಬನ್ನಿ ನಮಗೆ ಈ ಚರ್ಚ್ ತೋರಿಸ್ತೆ. ಇಲ್ಲಿರುವ ಈ ಚರ್ಚ್ ಒಂಬೈನೂರ ಇಪ್ಪತ್ತನೇ ಇಸುವಿಯಲ್ಲಿ ಬಿಲ್ಡ್ ಮಾಡಿದ ಚರ್ಚ್ ಇದು. ಇಲ್ಲಿರುವ ಈ ಮನೆಗಳೆಲ್ಲ ಏಯ್ಟೀನ್ ಟ್ವೆಂಟಿ ಅಲ್ಲಿ ಬಿಲ್ಡ್ ಆದ ಮನೆಗಳು. ಆಗದಿಂದ ಇಲ್ಲೇ ಜನ ಉಳ್ಕೊಳ್ತಿದ್ರು, ಇನ್ನೂ ಸಹ ಉಳ್ಕೊಂಡಿದ್ರು.
ಅದೇ ಹೊರಗಿಂದ ನೋಡುವಾಗ ಓ ಸಿಂಪಲ್, ಎಂತ ದೊಡ್ಡದಿಲ್ಲ ಅಂತ ಅನ್ಸ್ಕೊಳ್ಬೋದು, ಬಟ್ ಒಳಗೆಲ್ಲ ತುಂಬಾ ಗ್ರ್ಯಾಂಡ್ ಆಗಿರ್ತದೆ ಅವ್ರ ಮನೆಗಳು, ಪಾಶ್.
ಹೌದು, ಒಳಗೆಲ್ಲ ಒಳ್ಳೆ ಪಾಶ್ ಆಗಿರ್ತದೆ.
ನಾವೀಗ ಈ ಚರ್ಚ್, ಆಲ್ ಸೇಂಟ್ಸ್ ಚರ್ಚ್ ಅಂತ ಹೇಳಿ ಅದ್ರ ಎಂಟ್ರೆನ್ಸ್ ಅಲ್ಲಿ ಇದ್ದೆವು.
ಈ ಚರ್ಚ್ ನೈನ್ಟೀನ್ ಟ್ವೆಂಟಿಯಲ್ಲಿ ಬಿಲ್ಡ್ ಆದ ಚರ್ಚ್ ಇದು. ಆಮೇಲೆ ಲೆವೆಂತ್ ಸೆಂಚುರಿಯಲ್ಲಿ ರೀಬಿಲ್ಡ್ ಮಾಡಿದರು ಸ್ವಲ್ಪ ಪಾರ್ಟ್ಸ್ ಎಲ್ಲ. ಆದರೆ ಮೋಸ್ಟ್ಲಿ ಕಟ್ಟಿದ್ದು ನೈನ್ಟೀನ್ ಟ್ವೆಂಟಿಯಲ್ಲಿ ಆಲ್ ಸೇಂಟ್ಸ್ ಚರ್ಚ್ ಅಂತ.
ಎಂಟ್ರೆನ್ಸ್ ಅಲ್ಲಿ ತುಂಬಾ ಜನರಿಗೆ ಸಮಾಧಿಗಳುಂಟು ಇಲ್ಲಿ.
ಹೌದು, ಸುಮಾರು ಜನರ ಸ್ಮಶಾನ ಉಂಟು ನೋಡುವ. ಇದೆಲ್ಲ ಯಾವಾಗ
ಸ್ಮಶಾನ ಅಲ್ಲ, ಸಮಾಧಿ ಮಾರಾಯ.
ಸ್ಮಶಾನ ಅಂದ್ರೆ ಅಂತ ಮತ್ತೆ?
ಸ್ಮಶಾನ ಅಂದ್ರೆ ತುಂಬಾ ಜನರಿಗೆ ಸ್ಮಶಾನ ಅಲ್ಲ ಇರೋದು, ಇದು ಸ್ಮಶಾನ.
ಹೌದು, ಸ್ಮಶಾನ ಅಲ್ಲ ಇದು. ಎಷ್ಟು ಜನರು ಇದು?
ತುಂಬಾ ಜನರಿಗೆ ಸ್ಮಶಾನ ಅಲ್ಲ ಇದು, ತುಂಬಾ ಜನರ ಸಮಾಧಿ.
ಹೌದು, ಆಯ್ತು. ಇಲ್ಲೊಂದು ಸ್ಮಶಾನ ಉಂಟು ಇಲ್ಲಿ. ಇದೆಲ್ಲ
ತುಂಬಾ ಜನರಿದ್ದು ಸಮಾಧಿಗಳುಂಟು. ಇದ್ರದ್ದು eighteen forty two ಅಲ್ಲಿ ಡೆತ್ ಆಗಿದ್ದು.
eighteen twenty ಇದೆಲ್ಲ ಹಾಕ್ತೇನೆ ನೋಡಿ ಈಗ ನಾನು.
ಯಾಕ
ಏಯ್ಟೀನ್ತ್ ಸೆಂಚುರಿ, ಏಯ್ಟೀನ್ ಹಂಡ್ರೆಡಲ್ಲೆಲ್ಲ ಸತ್ತವ್ರದ್ದೆಲ್ಲ ಸ್ಮಶಾನ ಉಂಟು. ಸುಮಾರು ಅದೆಲ್ಲ ಈಗ ನೋಡ್ಲಿಕ್ಕೆ ಆಗೋದಿಲ್ಲ. ರಾತ್ರಿ ಬಂದರೂ ಆಯ್ತು ಮಾರ್ರೆ, ಹೇಳಲಿಕ್ಕೆ ಆಗೋದಿಲ್ಲ.
ಎಂತ ಹೆದ್ರಿಕೆಯಾ? ಹಾರರ್ ಮೂವಿ ಎಲ್ಲ ನೋಡ್ತಿ. ಇಲ್ಲೊಂದು ಕಂಬ ಉಂಟಪ್ಪ, ಎಂತ ಕಂಬ ಅಂತ ಗೊತ್ತಿಲ್ಲ, ಎಂತ ಬರೀಲಿಲ್ಲ ಇಲ್ಲಿ. ಬಟ್ ಫುಲ್ ಬ್ಯಾರಿಕೇಡ್ ಹಾಕಿ ಇಟ್ಟಿದ್ರು, ಒಳಗೆ ಹೋಗ್ಬಾರ್ದು, ಟಚ್ ಮಾಡಬಾರ್ದು ಅಂತ ಹೇಳಿ. ಹಳೆ ಚರ್ಚಿದ ಪಿಲ್ಲರ್ ಆಗಿರ್ಬೋದು. ಇಲ್ಲಿ ಚರ್ಚ್ ಟೂರು ಉಂಟು, ಬೇಕಿದ್ರೆ ನಾವು ಚರ್ಚ್ ಟೂರು ತಗೊಳ್ಬೋದು. ಅದರಲ್ಲೆಲ್ಲ ವಿಷಯ ಎಲ್ಲ ಹೇಳ್ತಾ ಇರ್ಬೇಕು ಈ ಚರ್ಚ್ ಕನ್ಸ್ಟ್ರಕ್ಷನ್ ಬಗ್ಗೆ ಎಲ್ಲ. ಇಂಟ್ರೆಸ್ಟ್ ನಾವದು ತಗೊಳ್ಳಿಲ್ಲ, ಇಂಟ್ರೆಸ್ಟ್ ಇದ್ದರೆ ತಗೊಳ್ಬೋದು. ಈಗ ನಾವು ಚರ್ಚ್ ಎಂಟ್ರೆನ್ಸಲ್ಲಿ ಇದ್ದೆವು, ನಾವು ನಿಮಗೆ ಒಳಗೆ ತೋರಿಸ್ತೇವೆ ಹೇಗೆ ಉಂಟಂತ ಹೇಳಿ.
ಮತ್ತು ಇಲ್ಲಿರುವ ಸಮಾಧಿಗಳೆಲ್ಲ ಬರೀ ನೈನ್ಟೀನ್ ಏಯ್ಟೀನ್ ಸೆಂಚುರಿದು ಮಾತ್ರ ಅಲ್ಲ, ಸೆವೆಂಟೀನ್ ತರ್ಟಿದೆಲ್ಲ ಉಂಟು ಇಲ್ಲಿ.
ಇದು ಡೋರ್ ನೋಡಿ,
ಮತ್ತು ಹಳೇ ಡೋರ್ ಇದು. ಇದು ನೋಡಿ ಒಳಗೆ ಇದು ಕಂಪ್ ಇದೆಲ್ಲ ನೋಡಿ.
ಈ ಪಿಲ್ಲರ್ ಎಲ್ಲ ಟ್ವೆಲ್ತ್ ಆ್ಯಂಡ್ ತರ್ಟೀನ್ ಸೆಂಚುರಿದು. ಅದು ಪಿಲ್ಲರ್ ನಾವು ಹೊರಗೆ ನೋಡಿದ್ದು ಟ್ವೆಲ್ತ್ ಸೆಂಚುರಿದು ಅನ್ಸುತ್ತೆ. ಇಲ್ಲಿ ಬರ್ದಿದ್ರು ಅವರು, ಇದು ಈ ಇದನ್ನೆಲ್ಲ ಸ್ಲ್ಯಾಬ್ ಆಗಿ ಯೂಸ್ ಮಾಡ್ತಿದ್ರು ಗ್ರೇವ್ ಇದು, ಅಂದರೆ ಮೇಲ್ ಮುಚ್ಲಿಕ್ಕೆ ಅನ್ಸುತ್ತಲ್ಲ.
ಹ್ಞೂ ಹೌದು, ತುಂಬ ಉಂಟು ಹೀಗೆ.
ಹ್ಞೂ ಅದೇ ಆಚೆ ಕಡೆ ನೋಡಿದರೆ
ನಾನು ಸತ್ಯ ಇದು ಇಲ್ಲಿಟ್ಟ ಬೆಂಚ್ ಕೂತ್ಕೊಳ್ಳಿಕ್ಕಿಟ್ಟ ಬೆಂಚ್ ಅಂತ ನೆನೆಸ್ಕೊಂಡೆ, ಹಾಗೆ ಉಂಟು.
ಹ್ಞೂ
ಆದರೆ ಕೂತ್ಕೊಳ್ಳೋದಲ್ಲ ಇದು,
ಇಲ್ಲಿ ಹಿಂದೆ ನೋಡು ಯಾರ್ದೋ ಮುಖ ಎಲ್ಲ ಹೀಗೆ.
ಅದರ ಸ್ಟ್ಯಾಚ್ಯೂ ಅನಿಸ್ತದೆ ನಂಗೆ. ಅದು ಸ್ಟ್ಯಾಚ್ಯೂ.
ಅಲ್ಲಿ ರಾಶಿ ಸಿಂಬಲ್ಸ್ ತೋರ್ತಾ ಉಂಟಿರ್ಬೇಕು, ಅದು ಗ್ರೇವ್ ಮೇಲೆ ಅವ್ರು ಹಾಕ್ತಿದ್ರು. ಅದು ಒಂದು ಮಧ್ಯದ ಸಿಮ್ ಕೀ ಸಿಂಬಲ್ ಇದ್ದರೆ ಅವರು ಬ್ಲ್ಯಾಕ್ ಸ್ಮಿತ್ ಅಂತ ಹೇಳಿ.
ಓ ಇದು ಇದು ಕೀ ಸಿಂಬಲ್.
ಹಾಂ, ಮತ್ತು ಇನ್ನೊಂದು ಆ ಥರ ಒಂದು ಕೀ ಥರನೇ ಉಂಟು ರೌಂಡಾಗಿ, ಅದು ಈ ವೂಲ್ ಮರ್ಚೆಂಟ್ ಅಂತ ಹೇಳಿ ಅವರು ಗ್ರೇವ್ ಮೇಲೆ ಹಾಕ್ತಿದ್ರು.
ಮತ್ತು
ಹಾಗೆ ಅವರನ್ನು ಐಡೆಂಟಿಫೈ ಮಾಡಲಿಕ್ಕೆ ಅವರೆಂಥ ಕೆಲಸ ಮಾಡ್ತಿದ್ರು. ಮತ್ತು ಫ್ಲಾ ಫ್ಲಾಸ್ಕ್ ಎಲ್ಲ ಅಂತ ಹೇಳ್ತಾರೆ ಚರ್ಚಲ್ಲಿ ಯೂಸ್ ಮಾಡ್ತಾರಲ್ಲ, ಅದು ಪ್ರೀಸ್ಟಿಗಂತೆ.
ಐಡೆಂಟಿಫೈ ಮಾಡ್ತಿದ್ದಾರೆ ಗ್ಲಾಸ್.
ಇದು ನಂಗೆ ಅನ್ಸುತ್ತೆ ಈಸ್ಟರ್ ಟೈಮಲ್ಲಿ ಹೋಲಿ ವಾಟರ್ ಯೂಸ್ ಮಾಡಲಿಕ್ಕೆ ಯೂಸ್ ಮಾಡೋದು.
ಇದು ತುಂಬ ಓಲ್ಡ್ ಇದು ಕಲ್ಲು.
ಹ್ಞೂ ನನ್ಗೆ ಅನ್ಸುತ್ತೆ, ನಾನು ಶ್ಯೂರ್ ಇಲ್ಲ, ನೋಡಿದರೆ ಹಾಗೆ.
ಈ ಚರ್ಚ್ ನಡೆಸ್ಲಿಕ್ಕಂತೆ ಒಂದು ವಾರಕ್ಕೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಖರ್ಚಾಗ್ತದಂತೆ. One thousand seven hundred pounds ಖರ್ಚಾಗ್ತದೆ ಒಂದು ವಾರಕ್ಕಂತೆ.
ಹ್ಮ್ ಎಂತಕ್ಕಂತೆ?
ಎಂತ ಗೊತ್ತಿಲ್ಲ, ಅಲ್ಲಿ ಬೋರ್ಡ್ ಹಾಕಿದ್ರು ಡೊನೇಟ್ ಮಾಡಲಿಕ್ಕೋಸ್ಕರ. ಒಂದು ಸಾವಿರದ ಒಂದು ಲಕ್ಷ one thousand seven hundred pound ಖರ್ಚಾಗ್ತದೆ, ಡೊನೇಟ್ ಮಾಡೋರು ಡೊನೇಟ್ ಮಾಡಿ ಅಂತ.
ಈಚೆ ಕಡೆ ನೋಡುವಾಗ ಒಳ್ಳೆ ವ್ಯೂ ಉಂಟು ನೋಡಿ, ಮೌಂಟೇನ್ ವ್ಯೂ. ಇದು ಯು ಕೆದ ಐಕಾನಿಕ್ ರೆಡ್ ಫೋನ್ ಬೂತ್. ಇಲ್ಲಿ ನೀವು ನೋಡಿದ್ರೆ ಒಳಗೆ ಫೋನ್ ಉಂಟು, ಹಾಗೆ ಇಲ್ಲಿ ಎರಡು ಇನ್ನೊಂದು ಉಂಟು. ಅದು ಎಲ್ಲಾದ್ರೂ ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಎಂತಾದ್ರೂ ಆದ್ರೆ ಅದು
ಕಾರ್ಡಿಯಕ್ ಅರೆಸ್ಟ್ ಏನಾದರೂ ಆದರೆ ಅದರ ಅದು ಯೂಸ್ ಮಾಡಿಕೊಂಡು ಶಾಕ್ ಕೊಡ್ಬೋದು.
ಡಿ
ಶಾಕ್ ಕೊಟ್ಟು ಎಮರ್ಜೆನ್ಸಿ ಫಸ್ಟ್ ಏಡಿಗೆ ತುಂಬ ಯೂಸ್ ಆಗ್ತದೆ ಇದು.
ಹೌದು ಅದೇ ಅದೇ
ಈ ಡಿಫಿಬ್ರಿಲೇಟರ್ ಅಂತೇಳಿ ಹೇಳ್ತಾರೆ ಅದಕ್ಕೆ. ಈ ಹಾರ್ಟ್ ಅಟ್ಯಾಕ್ ಎಲ್ಲ ಬಂದರೆ ಕೊಡಲಿಕ್ಕೆ ಭಯಂಕರ, ಸಿ ಪಿ ಆರ್ ಕೊಡಲಿಕ್ಕೆಲ್ಲ ತುಂಬ ಯೂಸ್. ಹಾಗೆ ಇತ್ತು ರೋಡ್ ಸೈಡ್ ಎಲ್ಲ ಎಲ್ಲ ಕಡೆ ಹೀಗೆ.
ಹ್ಮ್
ಆದರೆ ಈಗ ಈ ಫೋನ್ ಅಂತ ಹೇಳೋದು ನಾನು ಇಲ್ಲಿಗ ಫಸ್ಟ್ ಟೈಮ್ ನೋಡೋದು ಫೋನ್.
ಎಲ್ಲ ಕಡೆ ತೆಗೆದು ಡಿಫಿಬ್ರಿಲೇಟರ್ ಹಾಕಿ ಇಟ್ಟಿದ್ರು.
ಎಲ್ಲ ಕಡೆ ತೆಗೆದು ಈ ಡಿಫಿಬ್ರಿಲೇಟರ್ ಹಾಕಿ ಇಟ್ಟಿದ್ರು. ಹಾಗೆ ಯಾರಿಗಾದರೂ ಏನಾದರೂ ಎಮರ್ಜೆನ್ಸಿ ಆದರೆ ಆ್ಯಂಬುಲೆನ್ಸ್ ಬರೋ ತನಕ ವೆಯ್ಟ್ ಮಾಡೋದು ಬೇಡ, ಮತ್ತು ಆ್ಯಂಬುಲೆನ್ಸ್ ಬಂದರೂ ಸಹ ಆ್ಯಂಬುಲೆನ್ಸ್ ಬರೋ ತನಕ ವೆಯ್ಟ್ ಮಾಡೋದು ಬೇಡ. ಸಡನ್ನಾಗಿ ಫಸ್ಟ್ ಏಡ್ ಕೊಡಲಿಕ್ಕೆ ತುಂಬ ಯೂಸ್ ಆಗ್ತದೆ, ತುಂಬ ಹೆಲ್ಪ್ ಆಗ್ತದೆ ಅದು.
ನಾವೀಗ ಹೋಗ್ತಿರೋದು ಫೇಮಸ್ Bakewell pudding ತಿನ್ನುವ ಅಂತ ಹೇಳಿ.
ಅವ್ರು ಕ್ಯೂವಲ್ಲಿ ನಿಂತದ
ಅಲ್ಲಪ್ಪ, ಅವ್ರು ನೋಡ್ತಿದ್ರು ಅನ್ಸುತ್ತೆ.
ಹೋಗುವಾರ ನಾವು ಅದರೊಳಗೆ.
ಹಾ,
ಇಲ್ಲಿದು ಓಲ್ಡ್ the original pudding ಅಂತೇಳಿ, original Bakewell, the old original Bakewell pudding ಅಂತೇಳಿ ಇದು.
ಇಲ್ಲಿ ತುಂಬ Bakewell pudding ಶಾಪ್ ಉಂಟು, ಬಟ್ ಇದು ಒಂದು ಫೇಮಸ್ ಪುಡಿಂಗ್ ಶಾಪ್.
ಇದು ಈ ಪುಡಿಂಗ್ ಶಾಪ್ ಒಳಗೆ ಸುಮಾರೆಲ್ಲ ಹೋಮ್ ಮೇಡ್ ಮಾಡಿ ಥಿಂಗ್ಸ್ ಉಂಟು. ಇದು ಸೈಡರ್ ಸೆಲೆಕ್ಷನ್, ಫ್ಲೇವರ್ಡ್ ಸೈಡರ್, ಮತ್ತು ಇಲ್ಲಿ ಬಿಯರ್ ಉಂಟು, ಮತ್ತು ರಮ್ ಎಲ್ಲ ನೋಡಿದಾಗ ಆಯ್ತಪ್ಪ.
ಅದಾ ಆಚೆ
ಇದೆಂತ ಫೈವ್ ಸ್ವೀಟ್ ಟ್ರೀಟ್ಸ್ ಅಂತೆ.
ಮತ್ತು ಸ್ಟ್ರಾಬೆರಿ ಜಾಮ್ ಎಲ್ಲ ಉಂಟು ಇದ್ರ ಜೊತೆ ಎಲ್ಲ ತಿನ್ನೋಕ್ಕೆ.
ಇದು ತಗೊಳ್ಳುವ
ಹ್ಞೂ ಲೆಮನ್ ಕರ್ಡ್.
ಲೆಮನ್ ಕರ್ಡು ಇದು ತಗೊಳ್ಳುವ.
ಹ್ಞೂ
ಯಾವ್ದು ತಗೊಳ್ತೀವಿ ಸರಿತಾ? ಕಾಫಿ ವಾಲ್ನಟ್ ಲೋಫ್ ಅಂತೆ, ಇದು ಲೆಮನ್ ಡ್ರಿಸಲ್ ಲೋಫ್.
ಹ್ಞೂ ತಗೊಳ್ಳುವಲ್ಲ
ಓ ಅದು ಯಾವ್ದು ನೋಡು,
ಟಾಫಿ ಆ್ಯಂಡ್ ಜಿಂಜರ್. ಇದು ಬೇಡ ಅನ್ಸುತ್ತೆ.
ಕಾಫಿ ಸ್ಟೈಲ್ ಯಾವುದು?
ಇದೆ
ಅದು ಬೇರೆದಿರಲ್ಲ ವಾಪಸ್ ಇಡುವ, ತುಂಬ ಸ್ವೀಟ್ ಆಯಿತು.
ಅದೇ ಇದು ತಗೊಳ್ಳುವ.
ಯಾವುದದು?
Coffee and walnut loaf cake,
ಹ್ಞೂ ಅದು ಯಾವುದದು ನೋಡು,
toffee and ginger.
ಅದು ಒಳ್ಳೇದಿರ್ಬೋದಾ?
ಹ್ಞೂ
ಇವ ಎಂತ ರಾಶಿ ತಗೊಂಡಿದ್ದ?
ಅದು ನಾವು ತಗೊಂಡಿದ್ದು. Hello,
Hi, yeah, can we have a pudding please?
Bakewell food. The medium will be all right please.
Medium, that's okay.
And can I have one of those, please? The second one. Yeah, yeah.
Yes, please.
And sorry, can I have uh, a plain flapjack slice, please? Yeah.
What?
Oh, that's all right. Thank you.
Thank you.
Perfect. Thank you. Cheers. Thank you.
Are you going? Uh, thank you. ನಾವು ರಾಶಿ ಥಿಂಗ್ಸ್ ತಗೊಂಡೆವು. ನಿಶಾಂತಿಗಂತೂ ಸ್ವೀಟ್ ಅಂದರೆ ನೋಡಿದ ಕೂಡಲೇ ಎಲ್ಲದೂ ಬೇಕು.
ಹೌದು, ಅಲ್ಲಿ ನೋಡ್ಲಿಕ್ಕೆ ಮಾತ್ರ ಒಳ್ಳೊಳ್ಳೆದಿತ್ತು, ನೋಡ್ಲಿಕ್ಕೆ ಕೂಡ ಸೂಪರ್ ಇದ್ದಿತ್ತು. ನಾವು ಒಟ್ಟೊಂದು ಮೂರ್ನಾಲ್ಕು ಐಟಮ್ ತಗೊಂಡೆವು. ಒಟ್ಟಿಗೆ ಎಲ್ಲದಕ್ಕೂ ಇಪ್ಪತ್ತ ಮೂರು ಪೌಂಡ್ ಆಯಿತು. ಇಪ್ಪತ್ತ್ಮೂರು ಅಂದರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಯಿತು. ಈಗ ಇಲ್ಲಿ ತಿನ್ನಲಿಕ್ಕೆಲ್ಲೂ ಜಾಗ ಸರಿ ಇಲ್ಲ. ಅದು ನಾವು ನೆನ್ಸ್ಕೊಂಡೆ ಹೌದು ರೆಸ್ಟೋರೆಂಟ್ ಒಳಗೆ ಕೂತ್ಕೊಂಡು ತಿನ್ಬೋದು ಅಂತ, ಅದೇ ಒಳಗೆ ಕೂತ್ಕೊಳ್ಳಿಕ್ಕೆ ಅಂತ ಜಾಗ ಇಲ್ಲ ಅಲ್ಲಿ,
Just take away.
Take away ಮಾತ್ರ. ಅದಕ್ಕೆ ನಾವೀಗ ಕಾರಲ್ಲಿ ಕೂತ್ಕೊಂಡು ತಿಂದು ತೋರಿಸ್ತೇವೆ ನಿಮಗೆ, ರಿವ್ಯೂ ಮಾಡ್ತೇವೆ ಹೇಗುಂಟಂತ. ಒಳ್ಳೇದು ಇರ್ಬೋದು ಅನಿಸ್ತದೆ ನೋಡಿದರೆ.
ಇಷ್ಟುಂಟು, ಇಷ್ಟು ಇಷ್ಟು ದೊಡ್ಡ ಬ್ಯಾಗೆಲ್ಲ ಉಂಟು ರಾಶಿ.
ಇಷ್ಟ.
ಎಲ್ಲ ಕೇಕ್ ಅದೇ ಇದೆಲ್ಲ ತಗೊಂಡಿದ್ದ. ಮತ್ತೆ ಹೇಳ್ತಾ ಅಲ್ಪ ದಿವಸ ಸಪೂರ ಆಗ್ಬೇಕಂತ.
ಹೌದು, ಇವ್ರದ್ದೇ ಸರಿತಾ, ಇದ್ರೊಳಗೆ ಹೋಗಿ ಇಲ್ಲೇ ಆರ್ಡ್ರ್ ಮಾಡ್ಬೋದು ಬೇಕಿದ್ರೆ. ಜಾಗ ಇದ್ದಿತ್ತಲ್ಲ, ಹಾಗಾದರೆ ಕಾಫಿ ತಗೊಳ್ಬೋದಿತ್ತಿಲ್ಲ ಆಯಿತಾ?
ತಗೊಂಡೋಗು ಹಾಗಾದ್ರೆ.
ಅಲ್ಲ, ಅದ್ರೊಳಗೆ ಹೋಗಿ ಹೇಳಿದ್ ನಾನು, ಪುಡ್ಡಿಂಗ್ ಫ್ಯಾಕ್ಟ್ರಿ ಒಳಗೆ.
ಅದೆಲ್ಲ ಪುಡ್ಡಿಂಗೇ ತಗೊಂಡಿದ್ದಲ್ಲ ಈಗ.
ಹೌದು, ಅಲ್ಲಿ ಬೇರೆ ಎಂತೆಲ್ಲ ಉಂಟಲ್ಲಿ, ಐಸ್ ಕ್ರೀಮ್ ಉಂಟಲ್ಲಿ.
ಎಂಥದಿಲ್ಲ ಪುಡ್ಡಿಂಗ್ ಪಾರ್ಲರ್. ಐಸ್ ಕ್ರೀಮ್ ಬೇಡ, ನಂಗೆ ಕಾಫಿ ಬೇಕು.
ಅದು hot roast pork. Yes, thank you.
Thank you. ನಮಸ್ತೆ.
ಮೆಲ್ಲ ಇಳಿಯುವಾಗ ನಾವು ಅಲ್ಲೇ ಒಂದು ಎರಡು ಕಾಫಿ ತಗೊಂಡೆವು, ಮತ್ತೊಂದು ಸಾಸೇಜ್ ರೋಲ್ ತಗೊಂಡೆವು.
ಇವು
ಟ್ರೈ ಮಾಡಿ ನೋಡುವ.
ಇದು ಇವ
ಅಲ್ಲೆಲ್ಲೂ ಕೂತ್ಕೊಳ್ಳಿಕ್ಕೆ ಅಲ್ಲಿ ಜಾಗ ಇಲ್ಲ. ಮತ್ತು ನಮ್ಮದು ಗಾಡಿ ಪಾರ್ಕ್ ಮಾಡಿದ್ದು ಸಹ ಎರಡು ಗಂಟೆ ತನಕ ಮಾತ್ರ ಆಯಿತು, ಅದು ಟೈಮ್ ಆಯಿತು.
ಟೈಮ್ ಆಯ್ತು.
ಅದಕ್ಕೆ ಅಲ್ಲಿ ಕೂತ್ಕೊಂಡು ಮತ್ತೆ ಸುಮ್ಮನೆ ಫೈನ್ ಏನು ಹಾಕೋದು ಬೇಡ ಅಂತ ನಾವೀಗ ಗಾಡಿ ಹತ್ರ ಬಂದೆವು. ಈಗ
ಇದಿವತ್ತು ನಮ್ದು ಮಧ್ಯಾಹ್ನದ ಲಂಚ್.
ಇದು ಇವತ್ತಿದ್ದು ಲಂಚ್ ಇವತ್ತಿದ್ದು. ಹೌದು, ಸತ್ಯ ಹೌದು. ಇದಕ್ಕೆ ಹೊಟ್ಟೆ ಫುಲ್ ಆಗ್ತದೆ. ಎರಡು ಕಾಫಿ ಮತ್ತು ಒಂದು ರೋಲ್ ತೋರಿಸ್ತೇವೆ ಒಳಗೆ ಕೂತ್ಕೊಂಡು. ಹಾಂ, ಹೇಳು.
ಬೆಳಗ್ಗೆ ಚ ಬೆಳಿಗ್ಗೆ ಚಳಿ ಆಗ್ತಿದ್ದಿತ್ತು.
<laughs> ಜಾಕೆಟ್ ಹಾಕೊಂಡೆವು.
ಹೌದು, ಈಗ ಜೋರು ಸೆಕೆ ಆಗಿ ನನ್ನ ತಲೆ ಎಲ್ಲ ಬೆವರ್ತುಂಟು, ಬೋಳೆಲ್ಲ ಬೆವರ್ತುಂಟು.
ಈಗ ಸೆಕೆ ಆಗ್ಲಿಕ್ಕೆ ಶುರು. ಅದೇ ಸೆಕೆ ಆಗ್ಲಿ. ಅದಕ್ಕೆ ಈಗ ಜಾಕೆಟ್ ಎಲ್ಲ ತೆಗೆದು ನಾವು ಈಗ ಕೂತ್ಕೊಂಡಿದ್ದೆವು ತಿನ್ನುವ ಅಂತ ಹೇಳಿ, ಅಲ್ಲೆಲ್ಲೂ ಜಾಗ ಇರ್ಲಿಲ್ಲ ಅಂತ.
ಹೌದು,
ಹ್ಮ್ ಅದೇ
ಈಗ ತಿಂದು ನೋಡುತ್ತೇವೆ ಹೇಗುಂಟಂತ, ರಿವ್ಯೂ ಮಾಡುವ ಒಂದು. ನಾನು ಸಾಸೇಜ್ ರೋಲ್ ತಗೊಂಡಿದ್ದೆ, ಮತ್ತೆ ಸರಿತಾ ಎಂಥದೋ ಒಂದು ಬೇಕ್ ತಗೊಂಡಿದ್ಲು. ಇದು ನಂದು ಸಾಸೇಜ್ ರೋಲ್, ಇದು ತಿಂದು ನೋಡುವ ಹೇಗುಂಟಂತ. ಹ್ಞೂ, ಒಳ್ಳೆದುಂಟು, ಗ್ರೆಕ್ಸ್ನಿಂದ ಒಳ್ಳೆದುಂಟು, ಟ್ರೈ ಮಾಡಿ ನೋಡಿ,
ಎಲ್ಲ ಕೈಯಿಂದ ಎಲ್ಲ ಎಲ್ಲ ಬಿಡ್ತಾ ಉಂಟು. ಒಳ್ಳೆದುಂಟು, ಫ್ರೆಶ್ ಉಂಟು.
ಫ್ರೆಶ್ ಉಂಟು. ನಾವು ಇಲ್ಲೇ ಗ್ರೆಕ್ಸ್ ಅಂತ ಒಂದು ಅಂಗಡಿ ಉಂಟು, ನಾವು ಹೆಚ್ಚಾಗಿ ಅಲ್ಲಿ ತಗೊಳ್ತೇವೆ. ಅಲ್ಲಿದ್ದು ಸೊ ಓಕೆ, ಅದಕ್ಕಿಂತ ಒಳ್ಳೇದುಂಟು ಇದು. ಈ ಲೋಕಲ್ ಸ್ಟೋರಲ್ಲಿ ಲೋಕಲ್ ಸ್ಟೋರಿಗೆ ಯಾವತ್ತೂ ಸಪೋರ್ಟ್ ಮಾಡಬೇಕು.
ಗ್ರೆಕ್ಸ್
ಈ ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ ಅಥವಾ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಚೈನಿಗೆ ಹೋಗಿ ಅವರಿಗೆ ಲಾಭ ಮಾಡಿ ಕೊಡೋಕ್ಕಿಂತ ಈ ಸಣ್ಣ ಸಣ್ಣ ಲೋಕಲ್ ರೆಸ್ಟೋರೆಂಟ್ಸ್ಗೆ ಹೋಗಿ ತಿನ್ಬೇಕು, ಅವರಿಗೆ ಸಪೋರ್ಟ್ ಮಾಡ್ಬೇಕು ನಾವು.
ಒಳ್ಳೇದುಂಟು. ಗ್ರೆಕ್ಸ್ ತರ ಇಲ್ಲ, ಗ್ರೆಕ್ಸ್ಗಿಂತ ಒಳ್ಳೆದುಂಟು. ನಾವು ಹ್ಯಾಡನ್ ಹಾಲ್ ಹೋಗ್ಬೇಕಂತ ಈಗ ಬಂದಿದ್ದು, ಆದ್ರೆ ನಾವು ಬಂದಿದ್ದು ಹದಿನೈದು ನಿಮಿಷ ಲೇಟ್ ಆಯಿತು, ಮೂರು ಕಾಲ ಆಯ್ತು. ಅವ್ರದ್ದು ಲಾಸ್ಟ್ ಎಂಟ್ರಿ ತ್ರೀ ಓ ಕ್ಲಾಕಿಗೆ. ಹಾಗೆ ಹ್ಯಾಡನ್ ಹಾಲ್ ಎಂಟ್ರೆನ್ಸಿಗೆ ಟಿಕೆಟ್ ಪ್ರೈಸ್ ಎಷ್ಟು?
ಟಿಕೆಟ್ ಟ್ವೆಂಟಿ ಸಿಕ್ಸ್ ಪೌಂಡ್ ಒಬ್ರಿಗೆ,
ಟ್ವೆಂಟಿ ಸಿಕ್ಸ್ ಪೌಂಡ್ ಒಬ್ಬರಿಗೆ, ಅಂದರೆ ಐವತ್ತು
ಇಬ್ಬರಿಗೆ ಐವತ್ತ ಎರಡು ಆಯಿತು. ಐವತ್ತೆರಡು ಅಂದರೆ ಐದು ಸಾವಿರದ ಇನ್ನೂರು ರೂಪಾಯಿ ಆಯಿತು.
ಇನ್ನೂರು ರೂಪಾಯಿ ಆಗ್ತದೆ ಅದು. ನೋಡ್ಲಿಕ್ಕೆ ಚಂದ ಉಂಟು ಒಳಗೆ ಹೋದ್ರೆ ಮಾತ್ರ. ಅದು ಮೆಡಿವಲ್ ಏಜ್ ಇದು.
ನೋಡ್ಲಿಕ್ಕೆ ಒಳಗೆ ಒಳ್ಳೇದುಂಟು, ಆದರೆ ನಾವು ನೋ ಅಲ್ಲಿ ಅಲ್ಲೂ ಸಹ ಹೋಗ್ಬೇಕಂತೇಳಿ ಬಂದದ್ದು, ಆದರೆ ಎಂತ ಮಾಡೋದು, ಈಗ ಲೇಟ್ ಆಯ್ತು.
ಹ್ಮ್
ಇನ್ನೊಂದು ನೆಕ್ಸ್ಟ್ ಟೈಮ್ ಹೋಗುವ ಅಲ್ಲಿಗೆ.
ಲೇಟ್ ಆಯ್ತು. ಅದೇ ನೆಕ್ಸ್ಟ್ ಟೈಮ್ ಬಂದ್ರೆ ನಾವು ತೋರಿಸ್ತೇವೆ ನಿಮಗೆ
ಈಗ ಆಯ್ತು, ಈಗ ಹಾಗಾದರೆ ನಾವು ಅಲ್ಲಿ ತಕೊಂಡ Bakewell pudding ಮತ್ತು ಆ ಸ್ಟ್ರಾಬೆರಿ ಕೇಕನ್ನು ಟ್ರೈ ಮಾಡ್ತೇವೆ. ಅದೊಂದು ರಿವ್ಯೂ ಮಾಡಿ ಆಮೇಲೆ ಇಲ್ಲಿಂದ ಸೀದಾ ಮನೆಗೆ.
ಮನೆಗೆ.
ಓಕೆ, ಇದು ಅಲ್ಲಿದು Bakewell pudding.
ಅಂಗಡಿಯಲ್ಲಿ ಮೂರು ಸೈಜಸ್ ಇದ್ದಿತ್ತು, ಸ್ಮಾಲ್, ಮೀಡಿಯಂ ಮತ್ತೆ ಲಾರ್ಜ್ ಅಂತ. ನಾವು ಮೀಡಿಯಂ ತಗೊಂಡೆವು. ಮೀಡಿಯಂ ನೋಡಿದ್ರು ದೊಡ್ಡದಂತ ಅನ್ಸ್ತಾ ಉಂಟು.
ದೊಡ್ಡದುಂಟು, ಸಣ್ಣ ಸ್ಮಾಲ್ ಬರೀ ಸಣ್ಣದಿದೆ ಆಯ್ತು, ಲಾರ್ಜ್ ಅಂತ ಹೇಳಿದ್ರೆ ಇನ್ನೂ ದೊಡ್ಡದು.
ಅದೇ ಇನ್ನು ದೊಡ್ಡದು.
ಓಕೆ, ನಾವು ಇದೊಂದು ಟ್ರೈ ಮಾಡಿ ನೋಡುವ. ಸ್ಪೂನಲ್ಲಿ ತಿನ್ನೋದಾಯ್ತಾ ಇದು?
ಹ್ಮ್ ಬಾಯಿ ಹಾಕಿಗೆ ಸೀದಾ.
ಓಕೆ, ಟ್ರೈ ಮಾಡಿ ನೋಡುವ. ಪ್ಲೇಟ್ ಇದು ಕೆಳಗೆ.
ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು Bakewell pudding. ನಾವು ತಗೊಳ್ಳಿಲ್ಲ ಅಲ್ಲ ಶೆಫೀಲ್ಡಲ್ಲಿ ಎಲ್ಲಿ.
ಹ್ಞೂ ಹ್ಞೂ ಪಪ್ಸ್ ಇದು ಲೇಯರ್ ಥರ ಕೆಳಗೆ ಲೇಯರ್ ಮಾಡಿದರು, ಅದ್ರ ಮೇಲೆ ಅವರು ಚೀಸ್ ಹಾಕಿದರು, ಮೇಲೆ ಅಂತ ಹಾಕಿದರು,
ಕ್ಯಾರಮಲೈಸ್ ಮಾಡಿದ್ರು ಅನ್ಸು.
ಕ್ಯಾರಮಲೈಸ್ ಮಾಡಿರ್ಬೇಕು.
ತುಂಬ ಆಯಿಲಿ ಉಂಟು.
ಆಯಿಲಿ ಎಲ್ಲ ಆಯ್ತಾ ಇದು, ಎಲ್ಲ ಸ್ವೀಟ್ ಇರಬೇಕು ಅದು ಇಳಿಯೋದು. ಅಷ್ಟೇನು ದೊಡ್ಡ ಗ್ರೇಟ್ ಇಲ್ಲ, ನಾವು ಅಷ್ಟು ಎಕ್ಸ್ಪೆಕ್ಟ್ ಮಾಡಿದಷ್ಟು ಒಳ್ಳೇದೇನಿಲ್ಲ, ಒಂದು ಎವ್ರೇಜ್ ಅಂತ ಹೇಳ್ಬೋದು. ಸಕ್ಕರೆ ಅದು ನೀರು ಹಾಕಿ ಥರ ಉಂಟಾಯ್ತಾ, ಇದು ಸ್ಪೂನಲ್ಲಿ ತಿನ್ಬೇಕು.
Bakewell ಅಂತ ಹೇಳೋದು ಒಂದು ಬ್ಯೂಟಿಫುಲ್ ಕಂಟ್ರಿ ಸೈಡ್ ವಿಲೇಜ್. ಅದು ಒನ್ ಡೇ ಟ್ರಿಪ್ ಅಂತ ಹೇಳ್ಬೋದು. ತುಂಬ ಪ್ಲ್ಯಾನಿಂಗ್ ಅಂತ ಬೇಡ, ಜಸ್ಟ್ ಸಿಟಿ ಸೆಂಟರಿಗೆ ಬಂದರೆ ಎಲ್ಲ ವಾಕೇಬಲ್ ಡಿಸ್ಟೆನ್ಸಲ್ಲಿ ಉಂಟು. ಆದರೆ ಹ್ಯಾಡನ್ ಹಾಲಿಗೆ ಬರಬೇಕಿದ್ರೆ ಟಿಕೆಟ್ ಬುಕ್ ಮಾಡಬೇಕು. ಮತ್ತು ಬಿಫೋರ್ ತ್ರೀ ಓ ಕ್ಲಾಕ್. ನಾವು ಮಾಡಿದಾಗೆ ತಪ್ಪು ಮಾಡಬೇಡಿ, ನಾವು ಅದನ್ನು ಓದಲಿಲ್ಲ ಇದಿತ್ತು ಲಾಸ್ಟ್ ಎಂಟ್ರಿ ತ್ರೀ ಓ ಕ್ಲಾಕ್ ಅಂತ ಹೇಳಿ. ನೀವು ಬರೋದಾದರೆ ಬಿಫೋರ್ ತ್ರೀ ಓ ಕ್ಲಾಕ್, ಮತ್ತು ಒಬ್ಬರಿಗೆ ಟ್ವೆಂಟಿ ಸಿಕ್ಸ್ ಪೌಂಡ್ಸ್ ಟಿಕೆಟ್, ಮತ್ತು ಬಿಲೋ ಸಿಕ್ಸ್ ಸನ್ಸ್ ಅಥವಾ ಅಂಡರ್ ಸಿಕ್ಸ್ಟೀನ್ ಏನೋ ಫ್ರೀ ಟಿಕೆಟ್ ಕಿಡ್ಸಿಗೆ.
ಓಕೆ, ನಾವು ಇದೀಗ ನಾವು ಬೇಕ್ವೆಲಲ್ಲಿ ಒಂದು ಕೇಕ್ ತಗೊಂಡಿದ್ದೆವು. ಇದೇ ಕೇಕ್, ಅದು ಸ್ಟ್ರಾಬೆರಿ ಇರೋದು, ಒಳಗೆಲ್ಲ ಫ್ರೆಶ್ ಸ್ಟ್ರಾಬೆರಿ ಥರ ಉಂಟು ನೋಡಿ. ಟ್ರೈ ಮಾಡಿ ನೋಡುವ. ಇದು ಒಳ್ಳೆದುಂಟು. ನಾವು ಎಕ್ಸ್ಪೆಕ್ಟ್ ಮಾಡಿದ್ದು Bakewell pudding ಒಳ್ಳೇದಿರ್ತದಂತ, ಆದರೆ ನನಗೆ Bakewell pudding ಅಷ್ಟೇನು ಇಷ್ಟ ಆಗಲಿಲ್ಲ. ಓಕೆ, ಎವ್ರೇಜ್ ಇದ್ದಿತ್ತು, ಬಟ್ ಇದು ಕೇಕ್ ಸೂಪರ್ ಉಂಟು. ಇದು ಇದು ಸ್ಟ್ರಾಬೆರಿ ಲೆಮನ್ ಕರ್ಡ್ ಕೇಕ್ ಅಂತ ನನಗಂತೂ ತುಂಬ ಇಷ್ಟ ಆಯ್ತು ಇದು.
ನಿಮಗೂ ಅಲ್ಲಿಂದ ಟ್ರೈ ಮಾಡಬೇಕಂತ ಅನಿಸಿದರೆ ನೀವು ಈ Bakewell pudding ಶಾಪ್, ಅಲ್ಲಿ ತುಂಬ Bakewell pudding ಶಾಪ್ ಅಂತ ಉಂಟು. ಇದು famous one, the old original Bakewell traditional
ಇದು traditional ಅಲ್ಲಿದು ಫಸ್ಟ್ invent ಮಾಡಿದ್ದು ಇವರೇ.
oh the old original Bakewell pudding shop ಅಂತ ಹೇಳಿ. ನೀವು ಬೇಕ್ವೆಲ್ಲಿಗೆ ಬಂದರೆ ಇಲ್ಲೇ ಹೋಗ್ಬೇಕು.
Established eighteen sixty five.
ಅದೇ
ಇವತ್ತು ನಿಮಗೆ Bakewell ಎಲ್ಲ ತೋರಿಸಿದೆವು ನಾವು.
ಇನ್ನು ನಾವು ನಿಮಗೆ ಅಮೇಝಿಂಗ್ ವೀಡಿಯೋಸ್ ಜೊತೆ ನಾವು ಬರ್ತೇವೆ. ಯು ಕೆ ಅನ್ ಹೇ ಎಲ್ಲೆಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದಂತ. ಯು ಕೆ ಅಲ್ಲೇ ಯು ಕೆಗೆ ಬಂದರೆ london ಮಾತ್ರ ಅಲ್ಲ, ತುಂಬ ಪ್ಲೇಸಸ್ ಉಂಟು ಎಕ್ಸ್ಪ್ಲೋರ್ ಮಾಡಲಿಕ್ಕೆ, ತುಂಬ ಬ್ಯೂಟಿಫುಲ್ ಪ್ಲೇಸಸ್. ಅದು ನಿಮಗೆಲ್ಲರಿಗೂ ತೋರಿಸ್ತೇವೆ ನಾವು.
ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಮತ್ತಷ್ಟು ಅಮೇಝಿಂಗ್ ಪ್ಲೇಸಸ್ ಒಟ್ಟಿಗೆ ಸಿಗುವ. ಬಾಯ್ ಬಾಯ್
ಬಾಯ್ ಬಾಯ್. ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೂ ಒಳ್ಳೆ ಕಂಟೆಂಟ್ ಜೊತೆ ನಾವು ಬರ್ತೇವೆ. Adios, bye bye.
bye bye.
Bakewell ಬೇಕ್ವೆಲ್ಲಿಗೆ ಬರೋದು ಒಂದು ಒಂದೇ ಒನ್ ಡೇ ಬೇಕ್ ಬೇಕ್ವೆಲ್ಲಿಗೆ ಬರೋದು ಇದು ಟೇಕ್ ಮಾಡಿ ಮಾಡಿ ಸಾಕಾಗ್ತಾವ.